ನಮ್ಮ ಜೊತೆಗೆ ವೀಣಾ ಕಾಶಪ್ಪನವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಮೇಡಮ್, ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು ತಮ್ಮ ಜೊತೆಗೆ ತಮ್ಮ ಬೆಂಬಲಿಗರ ಜೊತೆಗೆ ಸಭೆಯನ್ನ ಮಾಡಿದ್ದಾರೆ. ಸಭೆಯಲ್ಲಿ ಯಾಕೆ ನಿಮಗೆ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ ಅನ್ನುವಂಥ ಮಾತುಗಳನ್ನ ಸಿ ಎಂ ಮಾಡಿದ್ರು ಮೇಡಮ್?
ನೋಡಿ, ಇದು ಜಿಲ್ಲೆಯ ಶಾಸಕರು ಸಪೋರ್ಟ್ ಮಾಡಿಲ್ಲ, ಆ ಒಂದು ಕಾರಣಕ್ಕೆ ಇವತ್ತು ಟಿಕೆಟ್ ಮಿಸ್ ಆಗಿದೆ ಅನ್ನುವಂಥದ್ದು ಅವರು ಮೊದಲನೇದಾಗಿ ಹೇಳಿದಂಥದ್ದು ವಿಷಯ. ಜೊತೆಗೆ ನಾವೆಲ್ಲರೂ ಕೂಡ ಹಲವಾರು ಕಡೆ ಬದಲಾವಣೆ ಮಾಡಿಕೊಟ್ಟಿದ್ದಾರೆ, ನಮಗೂ ಕೂಡ ಅವಕಾಶವನ್ನು ಬದಲಾವಣೆ ಮಾಡಿಕೊಡಿ ಅಂತೇಳಿ ನಮ್ಮೆಲ್ಲ ಬೆಂಬಲಿಗರಾಗಿರ್ಬೋದು, ಮುಖಂಡರಾಗಿರ್ಬೋದು ಕೇಳೋದಕ್ಕಂತ ಹೋದಂಥದ್ದು. ಅವರು ಕಡಾಖಂಡಿತವಾಗ್ಲೂ ಬದಲಾವಣೆ ಮಾಡೋದಕ್ಕಾಗಲ್ಲ ಅಂತೇಳಿ ನಿರಾಕರಿಸಿದ್ರು ಅದನ್ನು. ಜಿಲ್ಲೆಯ ಶಾಸಕರನ್ನ ನಾವು ಕೇಳಿದಾಗ ನಾವು ಇಬ್ಬರ ಹೆಸರನ್ನ ಹೇಳಿದೀವಿ, ನಾವು ಯಾರಿಗೆ ಕೊಟ್ಟರು ಕೂಡ ಮಾಡ್ತೀವಿ ಅಂತ ಹೇಳಿದೀವಿ. ಇದು ರಾಜ್ಯದ ಮುಖಂಡರಿಗೆ ಬಿಟ್ಟಂತ ವಿಚಾರ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲಿ ಲೋಪದೋಷ ಆಗಿದೆ ಅಂತೇಳಿ ನನಗೆ ಇಲ್ಲಿವರೆಗೂ ಕೂಡ ಅದಕ್ಕೆ ಉತ್ತರ ಸಿಕ್ಕಿಲ್ಲ.
ಸೊ ಟಿಕೆಟ್ ಬದಲಾವಣೆ ಮಾಡಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಸಿ ಎಂ siddaramaiah ಅವರು ಕೊಟ್ಟಿದ್ದಾರೆ ನಿಮಗೆ. ಸೊ ಈಗ ಮುಂದಿನ ನಡೆ, ನಿಮ್ಮ ನಡೆ ಯಾವ ಕಡೆ ಇರುತ್ತೆ, ಯಾವ ಹಂತದ ತೀರ್ಮಾನವನ್ನ ತಾವು ತೆಗೆದುಕೊಳ್ತೀರಿ?
ಈಗ ಮುಂದಿನ ನಡೆ ಬಗ್ಗೆ ನನ್ನ ಬೆಂಬಲಿಗರ ಜೊತೆ ಚರ್ಚೆಯನ್ನ ಮಾಡಬೇಕು. ನನ್ನನ್ನು ನಂಬಿದಂಥ ಸಾಕಷ್ಟು ಜನ, ಲಕ್ಷಾಂತರ ಜನ ಇವತ್ತು ಅಭಿಮಾನಿಗಳು, ಕಾರ್ಯಕರ್ತರಿದ್ದಾರೆ, ಮುಖಂಡರಿದ್ದಾರೆ. ಎಲ್ಲರ ಜೊತೆ ಕುತ್ಕೊಂಡು ನಾವು ಆ ವಿಚಾರವನ್ನ ಮಾಡಿ ಮುಂದಿನ ನಿರ್ಧಾರವನ್ನ ತಗೋಬೇಕಾಗತ್ತೆ. ಸದ್ಯದ ಮಟ್ಟಿಗೆ ನನ್ನ ಆರೋಗ್ಯದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಒಂದು ಮೂರ್ನಾಲ್ಕು ದಿನ ವಿಶ್ರಾಂತಿಯನ್ನ ತಗೋಬೇಕಾಗತ್ತೆ ನಾನು. ಅದಾದ ಮೇಲೆ ನನ್ನ ಜಿಲ್ಲೆಗೆ ಹೋಗಿ ನಾನು ನಿರ್ಧಾರವನ್ನ ತಗೋಬೇಕಾಗತ್ತೆ.
ಒಂದ್ ವೇಳೆ ಈಗ ಘೋಷಣೆ ಆಗಿರುವಂತಹ ಅಭ್ಯರ್ಥಿ samyuktha patil ಪರವಾಗಿ ಕೆಲಸ ಮಾಡಬೇಕಾದಂತ ಒತ್ತಡಗಳು ಅನಿವಾರ್ಯತೆ ಬಂದ್ರೆ ತಾವು ರೆಡಿ ಇದ್ದೀರಾ?
ನೋಡಿ, ಇವತ್ತು ನಮ್ಮ ಜಿಲ್ಲೆಯ ಸ್ವಾಭಿಮಾನದ ಪ್ರಶ್ನೆ, ಇವತ್ತು ನನ್ನ ಜಿಲ್ಲೆಯ ಅಸ್ತಿತ್ವದ ಪ್ರಶ್ನೆ ಇದು. ಇವತ್ತು ನಮ್ಮ ಜಿಲ್ಲೆಯ ಅಸ್ತಿತ್ವ ಹಾಗೂ ಸ್ವಾಭಿಮಾನವನ್ನ ನಾನು ಪಣಕ್ಕಿಟ್ಟು, ನನ್ನ ಜಿಲ್ಲೆಯ ಜನರನ್ನ ಪಣಕ್ಕಿಟ್ಟು ನಾನು ಚುನಾವಣೆ ಮಾಡುವಂಥದ್ದು ನನ್ನ ಆ, ಸ್ವಾಭಿಮಾನಕ್ಕೆ ಧಕ್ಕೆ ತಂದಂಥ ವಿಷಯ. ಈ ಒಂದು ಪರಿಸ್ಥಿತಿಯಲ್ಲಿ ನಾನು ತಟಸ್ಥಲಾಗಿ ಉಳಿಬೇಕು ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ನಿನ್ನೆ ಅವರು ಹೋಗಿ ಪ್ರಚಾರ ಮಾಡು, ಚುನಾವಣೆ ಮಾಡು ಅಂದಾಗೂ ಕೂಡ ನಾಯಕರುಗಳಿಗೆ ಇದೇ ಮಾತನ್ನ ನಾನು ಹೇಳಿದ್ದೀನಿ. ನಾನು ತಟಸ್ಥಲಾಗಿ ಉಳಿತೀನಿ, ಈ ಚುನಾವಣೆ ಪ್ರಚಾರದಲ್ಲಿ ನಾನು ಪಾಲ್ಗೊಳ್ಳಲ್ಲ ಅಂತೇಳಿ.
ನಿನ್ನೆ ಸಭೆಯಲ್ಲಿ ತಮ್ಮ ಒಂದಷ್ಟು ಬೆಂಬಲಿಗರು ನಿಮ್ಮನ್ನ ವಿಧಾನ ಪರಿಷತ್ಗೆ ಕಳಿಸಿ ಅನ್ನುವಂಥ ಒತ್ತಾಯವನ್ನ ಸಿದ್ದರಾಮಯ್ಯ ಅವರಿಗೆ ಮಾಡಿದ್ದಾರೆ ಅಂತ ಒಂದು ಕೇಳ್ಪಟ್ವಿ. ಸೊ ಈ ಒತ್ತಾಯಕ್ಕೆ ತಮ್ಮ ಅಭಿಪ್ರಾಯ ಏನು? ಸಿ ಎಂ siddaramaiah ಅವರು ಏನು ಹೇಳಿದ್ರು ಮೇಡಮ್?
ನೋಡಿ, ನನ್ನ ಜಿಲ್ಲೆಯ ಮುಖಂಡರಿಗಾಗಿರ್ಬೋದು, ನಮ್ಮ ಸಮುದಾಯದ ಮುಖಂಡರಿಗಾಗಿರ್ಬೋದು, ಮುಂದಿನ ಒಂದು ಯಕ್ಷ ಪ್ರಶ್ನೆ ಮೂಡಿರುವಂಥದ್ದು ಈ ರಾಜಕೀಯ ಭವಿಷ್ಯ ವೀಣಾ ಕಾಶಪ್ಪನವ್ರದ್ದು ಇಲ್ಲಿಗೆ ಮುಗಿಬಾರ್ದು, ಮುಂದೆ ಭವಿಷ್ಯ ರೂಪಿಸ್ಬೇಕು, ಮುಂದೆ ಅವ್ರಿಗೂ ಒಂದು ಕ್ಷೇತ್ರ ಅನ್ನೋವಂಥದ್ದು ಇರಬೇಕು. ಆ ಇವತ್ತು ನಾನು ಪರಾಜಿತ ಅಭ್ಯರ್ಥಿ, ಬಾಗಲಕೋಟೆ ಜಿಲ್ಲೆಯ ಪರಾಜಿತ ಅಭ್ಯರ್ಥಿ ಅಂತೇಳಿ ಓಡಾಡ್ತಾ ಇದ್ದೆ. ಮುಂದೆ ಯಾವುದು ಕೂಡ ಇಲ್ಲದಂಗೆ ಆಗ್ಬಾರ್ದು ಅನ್ನುವಂಥದ್ದಲ್ಲಿ ನನ್ನೆಲ್ಲ ಮುಖಂಡರುಗಳು, ಹಿರಿಯರು ಇವತ್ತು ಕೈ ಮುಗಿದು ಕೇಳ್ಕೊಂಡ್ರು ನನಗೆ ಎಮ್ ಎಲ್ ಸಿ ಆಗಿರ್ಬೋದು, ಇಲ್ಲ ಅಂದರೆ ಎಲ್ಲಾದರೂ ಒಂದು ಅಸೆಂಬ್ಲಿ ಕ್ಷೇತ್ರವನ್ನಾದರೂ ಕೊಡಿ ಅವರಿಗೆ ಮುಂದಿನ ರಾಜಕೀಯ ಭವಿಷ್ಯಕ್ಕೋಸ್ಕರ ಅಂತೇಳಿ. ಇದನ್ನು ಇವತ್ತು ನಾಯಕರುಗಳು ನಿರಾಕರಿಸಿದ್ದಾರೆ. ಈಗ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಆ ಒಂದು ನಿಟ್ಟಿನಲ್ಲಿ ನಾನು ಕೂಡ ಅವರಿಗೆ, ಮುಖಂಡರುಗಳಿಗೆ, ನಾ ನಮ್ಮೆಲ್ಲ ಹಿರಿಯರಿಗೆ ಮನವಿಯನ್ನು ಮಾಡಿದೆ. ನಾನೇ ಇವತ್ತು ಯಾವುದನ್ನು ಅಪೇಕ್ಷೆ ಪಡ್ತಾ ಇಲ್ಲ, ನೀವು ಯಾಕೆ ನನಗೋಸ್ಕರ ಕೈ ಮುಗಿದು ಕೇಳ್ಕೊತಾ ಇದ್ದೀರಾ, ಇದು ನನಗೆ ಅಗತ್ಯ ಇಲ್ಲ ಯಾವುದನ್ನು ಅಂತೇಳಿ ನಾನು ಹೇಳಿದ್ದೀನಿ.
ನಿಮ್ಮ ಈ ಒಂದು ಬೇಸರ ರಾಜೀನಾಮೆಗೆ ತಿರುಗುತ್ತೆ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ ಮೇಡಮ್.
ಖಂಡಿತವಾಗ್ಲೂ ಇವತ್ತು ದುಡ್ದವ್ರಿಗೆ ಕೂಲಿ ಅಂತ ಹೇಳ್ತಾರೆ. ಇವತ್ತು ದುಡ್ದಿದ್ದಕ್ಕೋಸ್ಕರ ಕೂಲಿನೇ ಸಿಕ್ಕಿಲ್ಲ ಅಂತಂದ್ರೆ, ಪಕ್ಷಕ್ಕೋಸ್ಕರ ಹತ್ತು ವರ್ಷದಿಂದನೂ ದುಡಿತಾ ಇದ್ದೀನಿ. ಎರಡೂವರೆ ವರ್ಷ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷಳಾಗಿ ಕೇವಲ ಎರಡೂವರೆ ವರ್ಷಕ್ಕೆ ನಾನು ರಾಜೀನಾಮೆಯನ್ನ ಕೇಳಿದ್ರು, ನಾನು ನೀಡಿದೆ. ಯಾವಾಗೂ ಕೂಡ ರಾಜೀನಾಮೆಯನ್ನ ನೀಡಿದೆ. ಯಾವ ಒಂದು ಪ್ರಶ್ನೆನೂ ಕೂಡ ಮಾಡಲಿಲ್ಲ ನಾನು ಅಂಥ ಸಂದರ್ಭದಲ್ಲಿ. ಅದಾದ ಮೇಲೆಯಿಂದ ಇಲ್ಲಿವರೆಗೂ ನಾವು ದುಡಿತಾ ಇದ್ದೀವಿ. ಇವತ್ತು ನಾನು ಕೇಳಿದಂಥದ್ದು ಒಂದೇ, ಪಾರ್ಲಿಮೆಂಟ್ ಚುನಾವಣೆಗೆ ನನಗೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ, ನನ್ನ ಜಿಲ್ಲೆಯಲ್ಲಿ ಸೇವೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಿ. ಸಾಕಷ್ಟು ದುಡ್ದಿದ್ದೀನಿ. ಒಂದು ಈ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಸೋತಂಥವ್ರಿಗೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದೀರಿ, ನನಗೂ ಕೂಡ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ನಾನು ಕೇಳಿದಂಥ ಸಂದರ್ಭದಲ್ಲಿ ನಿರಾಕರಣೆ ಆಗಿದ್ದ ಕಾರಣ, ಇವತ್ತು ನನ್ನ ಜಿಲ್ಲೆಯ ಸ್ವಾಭಿಮಾನಕ್ಕೆ ಧಕ್ಕೆ ಆದ ಕಾರಣ ಇವತ್ತು ಆ ಬೇಸರ ಮೂಡಿದೆ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ, ನನ್ನ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ. ಇವತ್ತು ಎಲ್ಲೋ ಒಂದತ್ರ ನಮ್ಮ ಜಿಲ್ಲೆಯಲ್ಲಿ ಯಾರು ಸಮರ್ಥರಿಲ್ಲ ನಾಯಕರು ಅನ್ನುವಂಥ ಪ್ರಶ್ನೆ ಮೂಡಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ.
ಮಹಿಳಾ congress ಉಪಾಧ್ಯಕ್ಷ ಸ್ಥಾನಕ್ಕೆ ತಾವು ರಾಜೀನಾಮೆ ಕೊಡ್ತೀರಾ ಅನ್ನುವಂಥ ಚರ್ಚೆಗಳು ತಮ್ಮ ಬೆಂಬಲಿಗರು ಕೂಡ ಒಂದಷ್ಟು ಜನ ಹೇಳ್ತಾ ಇದ್ರು. ಅದು ಹೌದಾ ಏನು ಅಥವಾ ಊಹಾಪೋಹನ ಮೇಡಮ್?
ಖಂಡಿತವಾಗ್ಲೂ ಇವತ್ತು ರಾಜೀನಾಮೆಯನ್ನ ಮಹಿಳೆಯಾಗಿ ನನಗೆ ಅನ್ಯಾಯ ಆದಮೇಲೆ ನಾನು ಉಳಿದ ಮಹಿಳೆಯರಿಗೆ ಏನು ಹೇಳೋದಕ್ಕಾಗಲ್ಲ, ಉತ್ತರ ಕೊಡೋದಕ್ಕಾಗಲ್ಲ. ಯಾಕೆ ನಿಮಗೆ ಟಿಕೆಟ್ ಸಿಕ್ಕಿಲ್ಲ ಅಂತಂದಾಗ ನಾನು ಅಸಮರ್ಥಲು ಅಂತ ಹೇಳ್ಬೇಕು, ಇಲ್ಲ ನನಗೆ ಆ ಸಂಸದಳಾಗುವಂಥ ಯಾವುದೇ ಅರ್ಹತೆ ಇಲ್ಲ, ಕೇವಲ ಪಕ್ಷಕ್ಕೋಸ್ಕರ ದುಡಿಯುವಂಥ ಅಷ್ಟೇ ಅರ್ಹತೆ ಇದೆ ಅಂತ ಹೇಳ್ಬೇಕು. ಎಲ್ಲ ಎಷ್ಟೋ ಜನ ನಮ್ಮ ಜಿಲ್ಲೆಯಲ್ಲಿರುವಂಥ ಮಹಿಳೆಯರು, ರಾಜ್ಯದಲ್ಲಿರುವಂಥ ಮಹಿಳೆಯರು ನಾವು ಕೂಡ ವೀಣಾ ಕಾಶಪ್ಪನವ್ರು ಮೇಡಮ್ ಹಂಗೆ ಆಗ್ಬೇಕು ಅನ್ನುವಂಥ ಆಸೆಗಳನ್ನ ಇಟ್ಕೊಂಡಿರ್ತಾರೆ. ತಮ್ಮ ಫ್ಯಾಮಿಲಿನ ಬದಿಗಿಟ್ಟು, ತಮ್ಮೆಲ್ಲ ಕೆಲಸಗಳನ್ನ ಬದಿಗಿಟ್ಟು ರಾಜಕೀಯದಲ್ಲಿ ಇದ್ರೆ ನಾವೇನೋ ಆಗ್ತೀವಿ ಅನ್ನುವಂಥ ಭರವಸೆಗಳನ್ನ ಇಟ್ಕೊಂಡಿರ್ತಾರೆ. ಇವತ್ತು ನನಗಾದಂಥ ಅನ್ಯಾಯ ಮತ್ತೆ ಬೇರೆಯವ್ರಿಗೆ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಹಿಳೆಯರು ಇವತ್ತು ಆ ರಾಜಕೀಯಕ್ಕೆ ಬರುವ ಬರಲೇಬೇಕು ಅನ್ನುವಂಥ ಕನಸು ಇಟ್ಕೊಂಡವ್ರಿಗೆ ಇವತ್ತು ನಾವು ಎಲ್ಲೂ ಕೂಡ ಪ್ರಮೋಟ್ ಮಾಡೋಕ್ಕಾಗಲ್ಲ. ಇವತ್ತು ನನಗೆ ಅನ್ಯಾಯ ಆಗಿದೆ ಅಂತ ಅಂದಮೇಲೆ ಅದಕ್ಕೆ ರಾಜೀನಾಮೆ ನೀಡಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ.
ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆದಾಗ ಈ ರೀತಿಯ ಬೇಸರಗಳು ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಅನ್ಯ ಪಕ್ಷಗಳು ಸಂಪರ್ಕ ಮಾಡ್ತಾ ಇರ್ತವೆ. ಬಿಜೆಪಿಯಿಂದ ತಮ್ಮನ್ನ ಸಂಪರ್ಕ ಮಾಡಿದ್ರು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ, ಹೌದಾ ಮೇಡಮ್?
ಕಳೆದ ಎರಡು ತಿಂಗಳಿಂದ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಸಲುವಾಗಿಯೂ ಕೂಡ ನನಗೆ ಸಂಪರ್ಕವನ್ನು ಮಾಡಿದ್ರು, ಬಿಜೆಪಿಯಿಂದ ನಿಮಗೆ ಟಿಕೆಟನ್ನು ನೀಡ್ತೀವಿ ಬನ್ನಿ ಅಂತೇಳಿ. ನಮ್ಮ ಪಕ್ಷ, ನಮ್ಮ ಕುಟುಂಬ ಅರವತ್ತು ವರ್ಷದಿಂದನೂ ಕೂಡ congress ಇದ್ದ ಕಾರಣ ನಾವ್ಯಾವತ್ತೂ ಕೂಡ ಹಲವಾರು ಜನ ಹಲವಾರು ಪಕ್ಷಗಳನ್ನ ಬದಲಾಯಿಸಿ ಬರ್ತಾರೆ. ನಾವು ಇವತ್ತು ನಮ್ಮ ಮಾವನವ್ರ ಕಾಲದಿಂದನೂ ನಾವು ಒಂದೇ ಪಕ್ಷದಲ್ಲಿ ನಿಷ್ಠೆಯಿಂದ ದುಡ್ಕೊಂತ ಬಂದಂಥವ್ರು. ಆ ಒಂದು ನಿಟ್ಟಿನಲ್ಲಿ ಇಲ್ಲೇ ನಮ್ಮ ಪಕ್ಷದಲ್ಲೇ ನಮಗೆ ಅವಕಾಶಗಳು ಸಿಗ್ಬೋದು ಅನ್ನುವಂಥ ಕಾರಣದಿಂದ ನಾನು ಅದನ್ನ ತಿರಸ್ಕರಿಸಿದೆ. ಇಂದು ಕೂಡ ಸಂಪರ್ಕ ಮಾಡ್ತಾ ಇದ್ದಾರೆ, ಆದರೆ ನಾನು ಯಾವುದೂ ನಿರ್ಧಾರವನ್ನ ತಗೊಂಡಿಲ್ಲ. ಈ ಒಂದು ಕ್ಷಣದಲ್ಲಿ ನಾನು ತಟಸ್ಥಲಾಗಿ ಉಳಿಬೇಕು ಅಂತೇಳಿ ನನ್ನ ಮನಸ್ಥಿತಿ ಒಂದು ಭಾವನೆ ಇರೋದ್ರಿಂದ ನಾನು ತಟಸ್ಥಲಾಗಿರೋದಕ್ಕೆ ಬಯಸ್ತೀನಿ.
ಅರವತ್ತು ವರ್ಷದಿಂದ Congress ನಲ್ಲಿ ಇರುವಂತದ್ದು ಅವಿನಾಭಾವ ಸಂಬಂಧ ಹೊಂದಿರಿ, ನಿಮ್ಮ ಪತ್ನಿ ಪತಿ ಕೂಡ ಹಾಲಿ ಶಾಸಕರು. ಈಗ ರಾಜಕೀಯ ನಡೆಗಳ ಬಗ್ಗೆ ಅವರ ಅಭಿಪ್ರಾಯ ಏನು? ಅವರ ಅಭಿಪ್ರಾಯವನ್ನ ತಾವು ಪರಿಗಣಿಸ್ತಾ ಇದ್ದೀರಾ ಹೇಗೆ ಮೇಡಮ್?
ನೋಡಿ, ರಾಜಕೀಯ ಅಂತ ಬಂದಾಗ ವ್ಯಕ್ತಿಗತವಾಗಿ ಕುಟುಂಬದ ಇರ್ಬೋದು, ಆದರೆ ರಾಜಕೀಯ ಒಂದು ವಿಶ್ಲೇಷಣೆಗಳಾಗಿರ್ಬೋದು, ನನ್ನ ರಾಜಕೀಯ ತತ್ವ ಸಿದ್ಧಾಂತಗಳು ಆಗಿರ್ಬೋದು, ಅವರ ರಾಜಕೀಯ ತತ್ವ ಸಿದ್ಧಾಂತಗಳು ಆಗಿರ್ಬೋದು, ಬೇರೆ ಬೇರೆನೇ ಇದೆ. ಇವತ್ತು ಅವರೆಲ್ಲೂ ಕೂಡ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷಳಾದಾಗಿಂದನೂ ಅವ್ರ ಅಭಿಪ್ರಾಯವನ್ನು ನಾನು ಕೇಳಿಲ್ಲ, ಏನು ಮಾಡಬೇಕು ಏನು ಅಂತೇಳಿ. ಅವರು ಕೂಡ ನನ್ನ ರಾಜಕೀಯ ಜೀವನದಲ್ಲಿ ಹಸ್ತಕ್ಷೇಪವನ್ನು ಮಾಡಲ್ಲ. ಇಂಥ ಸಂದರ್ಭದಲ್ಲಿ ಅವರು ಇವತ್ತು ನನ್ನ ಒಂದು ನಿಲುವು, ನನ್ನ ನಿರ್ಧಾರಕ್ಕೆ ನನ್ನ ಮೇಲೆ ಬಿಟ್ಟಿದ್ದಾರೆ. ಅವರು congress ಪಕ್ಷದ ಶಾಸಕರು, ಒಂದು ಜವಾಬ್ದಾರಿತ ಸ್ಥಾನದಲ್ಲಿರೋದ್ರಿಂದ ಅವ್ರಿಗೂ ಕೂಡ ನಾನು ಎಲ್ಲೂ ಡಿಸ್ಟರ್ಬ್ ಮಾಡೋದಕ್ಕೆ ಬಯಸಲ್ಲ. ಅವರ ಕೆಲಸವನ್ನು ಅವ್ರು ಮಾಡಲಿ ಅಂತ ಹೇಳ್ತೀನಿ. ಆದರೆ ನನ್ನ ಮನಸ್ಸಿಗೆ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ. ಆ ಒಂದು ನಿಲುವಿನಲ್ಲಿ ನಾನು ತಟಸ್ಥಲಾಗಿ ಉಳಿಯೋದಕ್ಕೆ ಬಯಸ್ತೀನಿ ಅಂತ ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ.
ಮೇಡಮ್, ಕೊನೆಯ ಪ್ರಶ್ನೆ, ತಮಗೆ ಟಿಕೆಟ್ ತಪ್ಪಿಸ್ಲಿಕ್ಕೆ ಯಾರಾದ್ರೂ ಯಾವ್ದಾದ್ರು ಕಾಣದ ಕೈಗಳಿದಾವ ಮೇಡಮ್?
ನೋಡಿ, ಎಲ್ಲ ಕ್ಷೇತ್ರದಲ್ಲೂ ಯಾವುದು ಸಮಸ್ಯೆ ಇಲ್ಲ. ನನ್ನ ವಿಷಯದಲ್ಲಿ ಬಂದಾಗ, ಒಬ್ಬ ಹೆಣ್ಮಗಳ ವಿಷಯದಲ್ಲಿ ಬಂದಾಗ ಈ ಥರ ಅನ್ಯಾಯ ಆಗ್ತಾ ಇದೆ ಅಂತ ಅಂದಾಗ ಇದ್ರ ಹಿಂದ್ಗಡೆ ಏನು ನಡೆದಿದೆ, ಏನೇನಾಗಿದೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಜಿಲ್ಲೆಯವ್ರಿಗೆ ಯಾರಿಗೋ ಕೊಟ್ಟಿದ್ರೆ ಏನೋ ಜಿಲ್ಲೆಯವ್ರಿಗೆ ಇದ್ದೋ ಇದ್ದವ್ರಿಗೆ ಕೊಟ್ಟಿದ್ದಾರೆ ಅಂತ ನಾವು ಹೇಳ್ಬೋದಾಗಿತ್ತು. ಅದೇ ಒಂದು ಸಮುದಾಯದ, ಅದೇ ಒಂದು ಇದರಲ್ಲಿ ಇರುವಂಥ ಸಮುದಾಯಕ್ಕೆ ಏನೇ ಒಂದು ಕೊಡುಗೆ ಇಲ್ದಂಥವ್ರು, ಇವತ್ತು ನಮ್ಮ ಪ ಪಂಚಮಸಾಲಿ ಸಮಾಜದ ಒಬ್ಬ ಹೆಣ್ಮಗಳನ್ನ ಸಮಾಜಕ್ಕೆ ಏನು ಕೊಡುಗೆ ಇಲ್ದಂಥವ್ರನ್ನ ಇವತ್ತು ಬೇರೆ ಜಿಲ್ಲೆಯವರನ್ನ ನಮ್ಮ ಜಿಲ್ಲೆಗೆ ತೊಗೊಂಬಂದು ನಿಲ್ಲಿಸ್ತಾ ಇದ್ದಾರೆ ಅಂತಂದ್ರೆ ಇದರಿಂದ ಏನು ಉದ್ದೇಶ ಅಡಗಿದೆ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಏನು ಅಭ್ಯರ್ಥಿ, congress ಅಭ್ಯರ್ಥಿ ಆದಂಥವ್ರ, ಆ bagalkot ಜಿಲ್ಲೆಯ congress ಅಭ್ಯರ್ಥಿ ಆದಂಥವ್ರ ಗಂಡನ ಮನೆ ಬೀದರ್, ಅಲ್ಲಿಗೂ ಕೂಡ ಅವ್ರು ಪ್ರಯತ್ನ ಮಾಡ್ಬೋದಾಗಿತ್ತು ಜನರಲ್ ಇತ್ತಲ್ಲಿ. ಇವತ್ತು ನಾನೊಬ್ಬ ಸಮಾಜದ ಹೆಣ್ಣುಮಗಳಾಗಿ ನಾನು ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಗೊತ್ತಿತ್ತು, ನಾನು ಚುನಾವಣೆಗೆ ಮತ್ತೊಮ್ಮೆ ನಿಲ್ಬೇಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡಿದ್ದೀನಿ ಅಂತ ಗೊತ್ತಿತ್ತು. ಕಳೆದ ಬಾರಿ ಅವ್ರಿಗೂ ಕೂಡ ಕೇಳಿದ್ರು, ಉಸ್ತುವಾರಿ ಸಚಿವರಿದ್ದಾಗ ನೀವು ನಿಲ್ಲಿ ಅಂತೇಳಿ. ಅವ್ರು ನಿರಾಕರಿಸಿದ್ರು, ನಿಲ್ಲಲ್ಲ ಅಂತ. ಅಂದ ಅವಾಗೇ ಅವ್ರ ಮಗಳನ್ನ ನಿಲ್ಲಿಸ್ಬೋದಾಗಿತ್ತು, ಅಂತ ಸಂದರ್ಭದಲ್ಲಿ ನಿಲ್ಲಿಸ್ಲಿಲ್ಲ. ಇವತ್ತು ತೊಗೊಂಬಂದು ಚುನಾವಣೆಗೆ ನಿಲ್ಲಿಸ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ಅವರೇ ಉತ್ತರವನ್ನ ನೀಡಬೇಕು. ಇವತ್ತು ಅನ್ಯಾಯ ಆಗಿದೆ. ಇವತ್ತು ನನಗಷ್ಟೇ ಅಲ್ಲ, ಅಖಂಡ ಪಂಚಮಸಾಲಿ ಸಮುದಾಯಕ್ಕೆ ಇವತ್ತು ಹೋರಾಟ ಮಾಡಿದಂಥ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ.
ನನಗೆ ಸಾಕಷ್ಟು ಬೇಸರ ಆಗಿದೆ, ಅನ್ಯಾಯ ಆಗಿದೆ, ಆ ಕಾರಣಕ್ಕಾಗಿ ನಾನು ತಟಸ್ಥ ನೀತಿಯನ್ನ ಅನುಸರಿಸ್ತೇನೆ ಅನ್ನುವಂಥ ಮಾತುಗಳನ್ನ ವೀಣಾ ಕಾಶಪ್ಪನವರು ಅವರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಹನುಮಂತ ದುರ್ಗದ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.